ಓಂ ಸಾಯಿರಾಮ್. ಆತ್ಮೀಯರೇ, ಅಮೂಲ್ಯ ಆಪ್ತ ಕಥೆ ವಿಚಾರಗಳ ಸರಣಿಗೆ ನಿಮಗೆ ಇನ್ನೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಗಳಲ್ಲಿ ನಾನು ಮಹಾಭಾರತದ ಮಹಿಳಾ ಪಾತ್ರಗಳಲ್ಲಿ ಒಂದಾದ ಸತ್ಯವತಿಯ ಪಾತ್ರದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಗಾಂಧಾರಿಯ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಆದರೆ ನಿಮ್ಗೆ ಯಾರಿಗೂ ಮಹಾಭಾರತದ ಮಹಿಳಾ ಪಾತ್ರಗಳು ವಿಚಾರದಲ್ಲಿ ಅಷ್ಟು ಆಸಕ್ತಿ ಇಲ್ಲ ಅಂತ ಅನ್ನಿಸ್ತಿದೆ. ಯಾಕಂದರೆ ವ್ಯೂಸ್ ಬರ್ತಾ ಇರಲಿಲ್ಲ. ನೋಡೋಣ, ಒಂದು ಸಣ್ಣ ಬದಲಾವಣೆ ಮಾಡೋಣ ಅಂತ ನಾನೇ ಬರೆದ ಒಂದು ಕಥೆನ ನನ್ನದೇ ಧ್ವನಿಯಲ್ಲಿ ಹೇಳ್ತಾ ಸೂಕ್ತ ಚಿತ್ರಗಳ ಜೊತೆಗೆ ನಿಮ್ಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗತ್ತೆ ಅಂದ್ಕೋತೀನಿ. ದಯಮಾಡಿ ಇದಕ್ಕೂ ಸಪೋರ್ಟ್ ಮಾಡಿ. ಇನ್ನೊಂದು ವಿಚಾರ ಹೇಳಿಬಿಡ್ತೀನಿ. ನೀವೇನಾದರೂ ಕರ್ಮವೀರ ವಾರಪತ್ರಿಕೆಯಲ್ಲಿ ಈ ಕಥೆನ ಓದಿದ್ದಿದ್ರೆ, ಓ ಅವ್ರ ಕತೆ ತಂದು ಇವ್ರು ಹೇಳ್ತಿದ್ದಾರೆ ಅಂತ ಹಾಗೇನು ಅಂದ್ಕೋಬೇಡಿ. ನನ್ನದೇ ಕತೆ ಕರ್ಮವೀರ ವಾರಪತ್ರಿಕೆಯಲ್ಲಿ ಬಂದಿತ್ತು, ಅದನ್ನೇ ಇಲ್ಲಿ ಹೇಳೋ ಪ್ರಯತ್ನ ಮಾಡ್ತಿದ್ದೀನಿ. ಕಥೆಯ ಹೆಸರು ಹೀಗೆರಡು ಪತ್ರಗಳು. ಗೌಡರ ಎದುರಿಗೀಗ ಮಗನ ಎರಡು ಪತ್ರಗಳಿವೆ. ಒಂದು 8 ವರ್ಷದ ಹಿಂದಿನದು, ಇನ್ನೊಂದು ಇದೀಗ 8 ನಿಮಿಷಗಳ ಹಿಂದಿನದು. 8 ವರ್ಷದ ಹಿಂದಿನ ಪತ್ರವನ್ನು ಗೌಡರು ಜೋಪಾನವಾಗಿ ಇಟ್ಟುಕೊಂಡಿದ್ದಾರೆ. ಏಕೆಂದರೆ ಪತ್ನಿ ಮಗನ ನೆನೆದು ಮುಖ ಮುದುಡಿಸಿಕೊಂಡಾಗಲೆಲ್ಲ ಇದೇ ಪತ್ರ ಓದಿಯೇ ಸಮಾಧಾನಪಡಿಸುತ್ತಾರೆ, ನೋವು ಮರೆಸಲು ಯತ್ನಿಸುತ್ತಾರೆ ಗೌಡರು. ಇದೀಗ ಪತ್ರ ಬಂದೊಡನೆ ಪತ್ನಿಗೆ ಸುದ್ದಿ ಮುಟ್ಟಿಸಿದ್ದಾರೆ. ಪತ್ನಿ ಜಾನಕಮ್ಮನೋ ಹೆಂಚಿನ ಮೇಲಿದ್ದ ರೊಟ್ಟಿಯನ್ನು ಲಘುಬಗನೆ ಆಚೀಚೆ ಮಗುಚಿ ಕೈ ತೊಳೆದ ಶಾಸ್ತ್ರ ಮಾಡಿ ಸೆರಗಿಗೆ ಕೈ ಒರೆಸುತ್ತಾ ಹೊರಬರುತ್ತಾರೆ. ಹೊಸ್ತಿಲ ಬಳಿ ಬರುತ್ತಲೇ ಗೌಡರು ಪತ್ರ ಓದಲು ಶುರು ಮಾಡಿರುತ್ತಾರೆ. ತೀರ್ಥರೂಪರಲ್ಲಿ ಬೇಡುವ ಆಶೀರ್ವಾದಗಳು. ಅಪ್ಪಾಜಿ, ಅಮ್ಮ, ಈಗ ಪತ್ರ ಬರೆಯುತ್ತಿರುವುದಕ್ಕಾಗಿ ದಯವಿಟ್ಟು ಬೈದುಕೊಳ್ಳಬೇಡಿ. ನನಗೀಗ ನಿಮ್ಮಗಳ ಅಗತ್ಯ ತುಂಬಾ ಇದೆ. ನಮ್ಮ ಬಬ್ಲು ಅಂದರೆ ನಿಮ್ಮ ಮೊಮ್ಮಗ ಅಜ್ಜ ಅಜ್ಜಿ ಬೇಕೆಂದು ತುಂಬಾ ಹಠ ಮಾಡ್ತಾ ಇದ್ದಾನೆ. ನಾನು ಮುಂದಿನ ವಾರ ಹಳ್ಳಿಗೆ ಬರ್ತೇನೆ. ದಯವಿಟ್ಟು ನನ್ನೊಂದಿಗೆ ಹೊರಟು ನಾವಿರುವಲ್ಲಿಗೆ ಬನ್ನಿ. ಇಂತು ನಿಮ್ಮ ಮಗ. ಬಹಳ ಚುಟುಕಾಗಿ ಬರೆದಿದ್ದ. ಜಾನಕಮ್ಮನವರ ಮುಖ ಮೊರದಗಲವಾಗಿ ಬಿಟ್ಟಿತ್ತು. ನೋಡಿ, ಓದಕ್ಕೆ ಹೆಚ್ಚು ತ್ರಾಸಾಗಬಾರ್ದು ಅಂತ ಎರಡೇ ಎರಡು ಸಾಲಲ್ಲಿ ಎಲ್ಲ ಹೇಳ್ಬಿಟ್ಟಾನೆ ಮಗ. ಹೋಗ್ಬೇಕಪ್ಪ, ಆ ಮಗು ಎಷ್ಟು ಹಠ ಮಾಡುತ್ತೋ ಏನೋ. ಎಂಥರಾಗಲಿ ಈಗಲಾರು ಇವನಿಗೆ ಬುದ್ಧಿ ಬಂತಲ್ಲ, ಅವನ ಹೆಂಡತಿಗೂ ಬುದ್ಧಿ ಬಂತಲ್ಲ, ಸಾಕು. ಯಾವತ್ತು ಹೊರಡೋಣ? ಮಾತು ಮುಂದುವರಿತಿತ್ತೇನೋ. ಗೌಡರು 8 ವರ್ಷದ ಹಿಂದಿನ ಪತ್ರವನ್ನು ಓದಲು ಶುರು ಮಾಡಿಬಿಟ್ಟಿದ್ದರು. ತೀರ್ಥರೂಪರಿಗೆ ನಮಸ್ಕಾರಗಳು. ಅಪ್ಪಾಜಿ ಅಮ್ಮ, ನಿಮಗೆ ಎಷ್ಟು ಸಾರಿ ಹೇಳ್ತೀನಿ ನನ್ನ ಪರಿಸ್ಥಿತಿನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ. ಆದರೂ ನೀವು ಹಾಗೆ ಮಾಡೋದೇ ಇಲ್ಲ. ನಾನು ಹೇಳಿದ್ದಕ್ಕೆಲ್ಲ ನಕಾರ ಹೇಳ್ತೀರಿ. ಅದು ಅಲ್ಲದೆ ಫೋನಲ್ಲಿ ಗಂಟುಗಟ್ಟಲೆ ಮಾತಾಡ್ತೀರಿ. ಬಿಲ್ ಕಟ್ಟೋದ್ಯಾರೋ? ನಾನು ತಾನೇ. ಹೀಗೆಲ್ಲ ದುಂದುವೆಚ್ಚ ಮಾಡಿದರೆ ಮೀರಾ ನಂಗೆ ಬೈತಾಳೆ. ಅದಕ್ಕೆ ಈಗ ಎಲ್ಲ ವಿವರವಾಗಿ ಪತ್ರದಲ್ಲಿ ಬರೀತಾ ಇದ್ದೀನಿ.
ನೀವು ಹೇಳೋದೇನೋ, ನನ್ನನ್ನು ಕಷ್ಟಪಟ್ಟು ಸಾಕಿದ್ದೀರಿ, ಓದಿಸಿದ್ದೀರಿ, ಒಳ್ಳೆ ನೌಕರಿ ಕೊಡಿಸಿದ್ದೀರಿ, ಅದಕ್ಕೆ ನಾನೀಗ ನಿಮ್ಮ ಋಣ ತೀರಿಸ್ಬೇಕು ಅಂತ ಅಲ್ವಾ? ಯಾಕೆ ನನಗಾಗಿ ಮಾತ್ರ ನೀವು ನನ್ನನ್ನು ಸಾಕಿದ್ದ? ನನ್ನಿಂದ ನಿಮಗೇನೂ ಸಿಗಲೇ ಇಲ್ವಾ? ನನ್ನ ಒಂದೊಂದು ಹೆಜ್ಜೆನೂ ನೋಡಿ ಖುಷಿಪಟ್ಟವ್ರು ಯಾರು? ನಾನು ರ್ಯಾಂಕ್ ಬಂದಾಗ ನಿಮ್ಮವ್ರ ಹತ್ರ ಎಲ್ಲ ಹೋಗಿ ಗತ್ತಿಂದ ಹೇಳ್ಕೊಂಡು ತಿರುಗ್ತಿದ್ದವ್ರು ಯಾರು? ಅದೆಲ್ಲ ನೀವೇ ಆಗಿದ್ದರೆ ನಾನು ಅಂದ್ಕೋತೀನಿ ಅದರಿಂದಲೇ ನನ್ನ ಋಣ ತೀರಿದೆ ಅಂತ. ಇನ್ನೂ ಏನಂತೀರಿ? ಕೊನೆಗಾಲದಲ್ಲಿ ನನ್ನ ಜೊತೆ ಇರೋ ಆಸೆನಾ? ಅಂದರೆ ಮಗ ಮೊಮ್ಮಕ್ಕಳ ಜೊತೆಗೆ ಅಪ್ಪ ಅಮ್ಮಂಗೆ ಅಜ್ಜ ಅಜ್ಜಿಗೆ ಇರೋ ಆಸೆ. ನಾನು ಹಾಗೆ ಅಂದ್ಕೊಂಡಿದ್ದೆ ಚಿಕ್ಕವನಿರುವಾಗ, ನಿಮ್ಮ ಜೊತೆಗೇ ಇರಬೇಕು ಅಂತ, ಮಗ ಅಪ್ಪ ಅಮ್ಮನ ಜೊತೆ ಇರಬೇಕು ಅಂತ. ಆದರೆ ನೀವೇನು ಮಾಡಿದ್ರಿ? ನಿಮ್ಮ ಪ್ರತಿಷ್ಠೆಗೆ ತಕ್ಕ ಮಗನನ್ನು ಸೃಷ್ಟಿ ಮಾಡೋಕ್ಕೆ ಅಂತ ಯಾವುದೋ ಊರಲ್ಲಿರೋ ದೂರದಲ್ಲಿರೋ ಕಾನ್ವೆಂಟಲ್ಲಿ ನನ್ನ ಬಿಟ್ಟು ಓದಿಸಿದ್ರಿ. ಅವತ್ತು ನಾನು ನಿಮ್ಮ ಯಾವ ಆಸೆಗಾದರೂ ಬೇಡ ಆಗಲ್ಲ ಅಂತ ಅಂದಿದ್ನ? ನೀವು ಹಾಕಿದ ಗೆರೆನೇ ದಾಟಿರಲಿಲ್ಲ ನಾನು. ನಿಮ್ಮ ಗೌರವಕ್ಕೆ ಕುಂದು ಬರೋ ಹಾಗೆ ಯಾವತ್ತೂ ನಡ್ಕೊಳ್ಳಿಲ್ಲ. ಇದನ್ನೆಲ್ಲ ಮಾಡಿದ್ದು ಯಾರಿಗಾಗಿ? ನಿಮಗಾಗೇ ಮಾಡಿದ್ದು, ನಿಮ್ಮ ಆಸೆ ತೀರ್ಸೋಕ್ಕಾಗೇ ಮಾಡಿದ್ದು. ಮತ್ತೇನಂತೀರಿ ನೀವು? ನನಗಾಗಿ ದುಡ್ಡು ಖರ್ಚು ಮಾಡಿದ್ದೀರಿ ಅಂತನಾ? ನಿಮಗಾಗೇ ಬದುಕೋ ಮನುಷ್ಯ ನಿಮಗೆ ಬೇಕು ಅಂತಾಗಿದ್ರೆ ನನಗಾಗಿ ಯಾಕೆ ಹಣ ಖರ್ಚು ಮಾಡಿದ್ರಿ? ಒಂದು ರೋಬೋಟ್ ಕೊಂಡ್ಬಿಡ್ಬೋದಿತ್ತಲ್ಲ ಅದೇ ಹಣಕ್ಕೆ. ಅದು ನಿಮ್ಮ ಹತ್ರನೇ ಇರ್ತಿತ್ತು, ನಿಮ್ಮ ತಾಳಕ್ಕೆ ತಕ್ಕಂತೆ ಕುಣಿತಿತ್ತು. ಹೋಗಲಿ ಬಿಡಿ, ಬರೀತಾ ಹೋದರೆ ಬೇಕಾದಷ್ಟಿದೆ. ಈಗ ನಾನು ಹೇಳೋದಿಷ್ಟೇ, ಮುಂದಿನ ತಿಂಗಳು ನಾನು ಟ್ರಾನ್ಸ್ಫರ್ ಆಗಿ ಬೆಂಗಳೂರಿಗೆ ಬರ್ತಾಯಿದ್ದೀನಿ. ನಿಮ್ಮ ಜೊತೆಗಿರೋದು ಮೀರಾಗೆ ಇಷ್ಟ ಆಗಲ್ಲ. ಎಲ್ಲರೂ ಬೆಂಗಳೂರಲ್ಲೇ ಇದ್ದು ಬೇರೆ ಬೇರೆ ಮನೆ ಮಾಡೋದು ನಂಗೆ ಯಾಕೋ ಸರಿ ಕಾಣಿಸಲ್ಲ. ಅವ್ರಿವ್ರು ಬಂದಾಗ ಒಬ್ರೊಬ್ರು ಒಂದೊಂದು ಮಾತು ಹೇಳ್ತಿರ್ತಾರೆ, ಯಾಕೆ ಬೇಕು ಅದೆಲ್ಲ? ಹಾಗಂತ ನೀವು ಊರು ಬಿಟ್ಟು ಯಾವುದೋ ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಹೋಗಿ ಅಂತ ನಾನೇನು ಹೇಳಲ್ಲ. ಹಳ್ಳಿ ಮನೆಗೆ ಹೋಗ್ಬಿಡಿ. ಅವರಿಗೆ ಸಿಟೀಲಿ ಇರೋಕೆ ಇಷ್ಟ ಆಗಲ್ಲ, ಅದಕ್ಕೆ ಹಳ್ಳಿಗೆ ಹೋಗಿದ್ದಾರೆ ಅಂತ ಒಂದು ಹೇಳಾರು ಹೇಳ್ಬೋದು. ಅಲ್ಲಿ ಆ ಕೆಲ್ಸಕ್ಕೆ ಬಾರ್ದ ಸೀನಾ ನಿಮ್ಮ ಅಪ್ಪ ಅಮ್ಮ ಮಾಡಿದ ಆಸ್ತಿಲಿ ಬೆಳೆ ಬೆಳ್ಕೊಂಡು ತಿಂತ ಅದನ್ನಲ್ಲ ಸುಮ್ಮನೆ. ಒಂದೆರಡು ವರ್ಷ ಏನಾರು ತಂದ್ಕೊಡೋ ಶಾಸ್ತ್ರ ಮಾಡಿದ್ನೇನೋ, ಆಮೇಲೆ ಅದು ಇಲ್ಲ. ಈಗ ನೀವು ಅಲ್ಲಿಗೆ ಹೋದರೆ ಕೆಲಸ ಮಾಡೋಕೆ ಅವನಿರ್ತಾನೆ, ಅವನಿಗೆ ಬೇಕಾದಷ್ಟು ಸಂಬಳ ಕೊಟ್ರಾತು, ಮತ್ತು ಉಳಿದಿದ್ದೆಲ್ಲ ಬೆಳೆ ಬೆಳೆದ್ರಲ್ಲೇ ಖರ್ಚಿಗೆ ಸಿಗ್ತದೆ. ಅಲ್ಲ, ಒಂದು ಪಕ್ಷ ಖರ್ಚಿಗೆ ಸಾಕಾಗಿಲ್ಲ ಅಂದರೆ ನಾನು ದುಡ್ಡು ಕಳಿಸ್ತೀನಿ. ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ. ಮುಂದಿನ ವಾರ ಬಂದು ನಿಮ್ಮನ್ನು ಹಳ್ಳಿಗೆ ಬಿಟ್ಟು ಬರ್ತೀನಿ. ಇನ್ಮೇಲಾದರೂ ನನಗಾಗಿ ನಾನು ಬದುಕೋಕ್ಕೆ ನನ್ನ ಬಿಟ್ಟುಬಿಡಿ. ಗೌಡರು ಈಗ ಈ ಪತ್ರ ಏಕೆ ಓದುತ್ತಿದ್ದಾರೆಂಬುದು ಜಾನಕಮ್ಮನಿಗೆ ತಿಳಿದು ಹೋಗಿತ್ತು. ಅಂದು ಇವರನ್ನು ತಂದು ಇಲ್ಲಿಗೆ ಬಿಟ್ಟು ಹೋದ ಮಗ ಈ ಕಡೆ ಮತ್ತೆ ಸುಳಿದೇ ಇರಲಿಲ್ಲ. ಇಂದು ಆತನ ಪತ್ರ ಬಂದಿತ್ತು ಅಷ್ಟೆ.
ಗಂಡ ಹೆಂಡಿರಿಬ್ಬರು ನಿಟ್ಟುಸಿರು ಬಿಟ್ಟರು. ಗೌಡರು ಶೀನನನ್ನು ಕರೆದು, ಶೀನಾ, ಕಾಲು ತೊಳೆಯಕ್ಕೆ ಒಂದು ಚೊಂಬು ನೀರು ತಗೊಂಬಾರೋ ಎನ್ನುತ್ತಲೇ ಡ್ರಾದಿಂದ ಒಂದು ದೊಡ್ಡ ಕವರ್ ತೆಗೆದು ಅದರೊಳಗೆ ಮಗನ ಎರಡೂ ಪತ್ರಗಳನ್ನು ಮಡಿಚಿ ತುರುಕಿ ಮೇಲೆ ವಿಳಾಸ ಬರೆದರು. ನೀರು ತಂದಿಟ್ಟ ಶೀನನಿಗೆ, ಶೀನಾ, ಈ ಕಾಗದಕ್ಕೆ ಎರಡು ಸ್ಟ್ಯಾಂಪ್ ಹಚ್ಚಿ ಡಬ್ಬಿಗೆ ಹಾಕಿಬಿಡಪ್ಪ. ಹಾಗೆ ನಿನ್ನ ಹೆಂಡತಿ ಹೇಳ್ತಿದ್ಲು, ನಿನ್ನ ಮಗಳಿಗೆ ಅದೆಂಥದೋ ಎಕ್ಸ್ಚೇಂಜ್ ಬೇಕಂತಲೋ, ತೊಗೊಂಬಂದ್ಬಿಡು ಎಂದಾಗ ಜಾನಕಮ್ಮ ಅಚ್ಚರಿಯಿಂದ ನೋಡತೊಡಗಿದರು. ಅಲ್ಲ, ಅವನ ಕಾಗ್ದ ಅವನಿಗೇ ಕಳಿಸ್ತಿದ್ದೀರಲ್ಲ, ನೀವೇನು ಬರೆಯಲ್ವೇ? ನಾವು ಯಾವಾಗ ಬರ್ತೀವಿ ಅಂತಾರು ಹೇಳೋದು ಬೇಡವೆ ಎಂದಾಗ, ಬೇಡ ಮಾರಾಯ್ತಿ, ನಿನ್ನ ಮಗ ಬಹಳ ಬುದ್ಧಿವಂತ, ಇಷ್ಟರಿಂದಲೇ ಎಲ್ಲಾನೂ ಅರ್ಥ ಮಾಡ್ಕೋತಾನೆ, ಆದರೂ ಇರಲಿ ಬಿಡು, ನಿನ್ನ ಸಮಾಧಾನಕ್ಕೆ ಬರಿತೇನೆ ಎನ್ನುತ್ತಾ ಕವರಿಂದ ಪತ್ರಗಳನ್ನು ಹೊರತೆಗೆದು ಅವುಗಳನ್ನು ಒಂದು ಬಿಳಿಯ ಹಾಳೆಯಲ್ಲಿ ಸುತ್ತಿದರು. ಆ ಹಾಳೆಯ ಮೇಲೆ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಬರೆದರು, ಇನ್ನುಳಿದ ಸ್ವಲ್ಪ ದಿನವಾದರೂ ನಮಗಾಗಿ ನಾವು ಬದುಕಬೇಕೆಂಬ ಆಸೆ ನಮಗೀಗ ಬಂದಿದೆ, ದಯವಿಟ್ಟು ಸಹಕರಿಸಿ. ಅಂದ ಹಾಗೆ ಕಾಲ ತುಂಬ ಬದಲಾಗಿದೆ, ರೋಬೋಟ್ಗಳ ವಿನ್ಯಾಸವೂ ಕೂಡ. ಕವರ್ನು ಶೀನನ ಕೈಗೆ ಕೊಟ್ಟರು. ಏಳು, ಒಂದು ಮುಷ್ಟಿ ಅನ್ನ ಹಾಕು ಎಂದರು. ಚೊಂಬಿನ ನೀರು ಗೌಡರ ಕಾಲ ಮೇಲಿಳಿಯಿತು. ಜಾನಕಮ್ಮನ ಸೆರಗು ಕಣ್ಣಿಗೊತ್ತಿಕೊಂಡಿತು. ಆತ್ಮೀಯರೇ, ಇದು ನಾನೇ ಬರೆದಿರುವ ಒಂದು ಸಣ್ಣ ಕತೆ. ನಿಮ್ಮ ಮನ ತಟ್ಟಿರಬಹುದೆಂದು ಭಾವಿಸುತ್ತೇನೆ. ಇಂತಹ ಹಲವು ಕತೆಗಳನ್ನು ನಿಮ್ಮ ಮುಂದಿಡುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎನ್ನುವ ಈ ಕನ್ನಡ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ, ಇನ್ನಷ್ಟು ಮತ್ತಷ್ಟು ಜನರಿಗೆ ದಯಮಾಡಿ ಶೇರ್ ಮಾಡಿ. ಧನ್ಯವಾದಗಳು.